Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಬಂದು ಇವತ್ತು yaguvakotte ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದ್ದೀರಿ. ಈ ಬೆಟ್ಟ ಬಂದು Chintamani ಯಿಂದ 20 ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಂದ 80 ಕಿಲೋಮೀಟರ್ ಆಗುತ್ತೆ. ನಾವು ಇಲ್ಲಿ 200 ವರ್ಷಗಳ ಹಳೆಯದಾದಂಥ Veera narayana swami ದೇವಸ್ಥಾನ ನೋಡ್ಬೋದು. ಈಗ ನೀವೇನು ನೋಡ್ತಾ ಇದ್ರೆ ಈ ದೇವಸ್ಥಾನ 200 ವರ್ಷಗಳಷ್ಟು ಹಳೆಯದಾದ ದೇವಸ್ಥಾನ. ಇಲ್ಲಿನ ಇನ್ನೊಂದು ಅದ್ಭುತ ಏನು ಅಂದರೆ ಉದ್ಭವವಾಗಿರುವಂಥ vishnu ಪಾದ ನೋಡ್ಬೋದು ನಾವು. ಅದು ಬೆಟ್ಟದ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಅದು ನಿಮಗೆ ತೋರಿಸ್ತೀನಿ. ಮತ್ತು ಈ ದೇವಸ್ಥಾನದ ಬಗ್ಗೆ ಜಾಸ್ತಿ ಜನಕ್ಕೆ ಗೊತ್ತಿರಲ್ಲ, ಆದ್ದರಿಂದ ನಾವು ಈ ವಿಡಿಯೋ ಮಾಡ್ತಾಯಿದ್ದೀರಿ. ನೀವು ಯಾರಾದರೂ ಫಸ್ಟ್ ಟೈಮು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಾವು ಮಾಡುವ ಪ್ರಯತ್ನ ಮಾಡ್ತೀರಿ. ನಮಗೆ ದೇವರ ದರ್ಶನ ಮಾಡುವಂಥ ಭಾಗ್ಯ ಸಿಕ್ಕಿಲ್ಲ, ಯಾಕಂದರೆ ಲಾಕ್ ಮಾಡ್ಕೊಂಡೋಗಿದ್ದಾರೆ ಅರ್ಚಕರು. ಇಲ್ಲಿ ಟೈಮಿಂಗ್ ಬಂದು ಮಧ್ಯಾಹ್ನ 1 ಗಂಟೆ ಇರುತ್ತೆ ಅಂತ ಹಾಕಿದ್ದಾರೆ. ಬಟ್ ಇವಾಗ ನಾವು ಬಂದು 11:50 ಆಗೈತೆ, ಆಗಲೇ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೇನು ಮಾಡೋದು ಅಂತ ನಾವು ಈಗ ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದ್ದೀರಿ. ಬೆಟ್ಟದ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಬಂದು ಉದ್ಭವವಾಗಿರುವಂಥ vishnu ಪಾದ ಇರುತ್ತೆ. ಅಲ್ಲಿ ಕಾಣಿಸ್ತಾ ಇತ್ತಲ್ವ ನಮಗೆ ಗುಡಿ ಥರ ಅಲ್ಲಿ. ಮತ್ತು ಫುಲ್ ಟಾಪಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇರುತ್ತೆ. ಈ ಬೆಟ್ಟ ಅಷ್ಟೊಂದು ಕಷ್ಟ ಅನ್ಸಲ್ಲ, ಬಟ್ ಅಷ್ಟೊಂದು ಈಸಿನೂ ಅಲ್ಲ. ನೀವು ಯಾರಾದರೂ ಈ ಬೆಟ್ಟ ಹತ್ತಕ್ಕೆ ಬರಬೇಕು ಅಂದರೆ ಒಂದು 2 ಲೀಟ್ರ್ ನೀರು ತಗೊಳ್ಳಿ. ಮತ್ತು ನಿಮ್ಗೇನಾದರೂ ಸ್ನ್ಯಾಕ್ಸ್ ಆ ಥರ ಬೇಕು ಅಂದರೆ ತಗೊಬನ್ನಿ, ಯಾಕಂದರೆ ಫುಲ್ಲು ಸುಸ್ತಾಗಿ ಹೋಗ್ತೀರಿ. ಆದ್ದರಿಂದ ಯಾಕಂದರೆ ನಿಮಗೆ ಅದು ಹೇಳಿದ್ರೆ ಅರ್ಥ ಆಗಲ್ಲ, ನಿಮಗೆ ಹತ್ತುವಾಗ ನೀವೇ ನೋಡ್ತೀರಲ್ವ ಯಾವ ಥರ ಇರುತ್ತೆ ಅಂತ. ಈಗ ಹೊಸ್ದಾಗಿ ಮಾಡಿರೋದ್ರಿಂದ ಬೆಟ್ಟ ಹತ್ತಕ್ಕೂ ಸ್ವಲ್ಪ ಏನು ಚೂರು ಇರುತ್ತಲ್ವ, ಕಲ್ಲು ಚೂರು, ಅದೆಲ್ಲ ಚುಚ್ಕೊಂಡಂಗೆ ಆಗುತ್ತೆ. ನಾವು ಬಂದು ಬರೀ ಕಾಲಲ್ಲೇ ಹತ್ತಿದ್ರಿ. ನೀವು ಯಾರಾದರೂ ಚಪ್ಪಲಿಗಳು ಹಾಕ್ಕೊಂಡು ಹತ್ತಂಗಿದ್ರೆ ಹತ್ಬೋದು, ಆದರೆ ನಾವು ಮಾತ್ರ ಬರೀ ಕಾಲಲ್ಲೇ ಹತ್ತಿದ್ದು. ಆದ್ದರಿಂದ ನಮಗೆ ಆ ಕಲ್ಲು ಚೂರೆಲ್ಲ ಚುಚ್ಕೊಂಡಂಗಾಯಿತು. ಇಲ್ಲಿ ನೋಡಿ ಜೌಕ್ ನೀರು ಯಾವ ಥರ ಬರ್ತೈತೆ ಅಂತ.
ಕಾಣಿಸ್ತೈತಲ್ವ, ಇದೇ ಥರ ನೀರು ಬರ್ತಾನೆ ಇರುತ್ತೆ ನೋಡಿ. ಈ ಕಡೆ ಎಲ್ಲ ಬರ್ತಾನೆ ಐತೆ. ಈಗ ಮಳೆಗಾಲ ಆಗಿರೋದ್ರಿಂದ ಬೇಸಿಗೆ ಬರೋ ತನಕನೂ ಈ ಥರ ಬರ್ತಾನೆ ಇರುತ್ತೆ ನೀರು. ಇಲ್ಲಿ ನೋಡಿ, ಮೇಲೆ ಇಲ್ಲಿ ರೈಟ್ ಸೈಡಲ್ಲಿ ಇನ್ನೂ ಜಾಸ್ತಿ ನೀರು ಬರ್ತೈತೆ. ಬಟ್ ಇಲ್ಲಿ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸ್ಪ್ರೆಡ್ ಆಗೋತೈತೆ ನೋಡಿ. ಇದು ಒಳ್ಳೆ ಜಲಪಾತ ಕಾಣೋದಂಗೆ ಕಾಣಿಸುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತಾಯಿದ್ದೀರಿ. ನಮಗೆ ಇಲ್ಲಿ vishnu ಪಾದ ಮತ್ತು ಗಣೇಶನ ದೇವಸ್ಥಾನ ಐತೆ. ಇಲ್ಲಿ ಬಂದು vishnu ಪಾದ ದರ್ಶನ ಮಾಡಿಕೊಂಡು ಆಮೇಲೆ ನಾವು ಆ ಬೆಟ್ಟ ಹತ್ತನ ಮೇಲೆ ಬನ್ನಿ. ಈಗ vishnu ಪಾದನ ದರ್ಶನ ಮಾಡ್ಕೊಳ್ಳೋಣ. ಈ vishnu ಪಾದ ಬಂದು ತುಂಬ ಹಳೇದಾದಂಥ vishnu ಪಾದ. ಆದರೆ ಎಕ್ಸಾಕ್ಟಾಗಿ ಇಷ್ಟು ವರ್ಷ ಆಗೈತೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾರನ್ನ ಕೇಳಿದ್ರು ತುಂಬ ಹಳೇದು ಅಂತ ಹೇಳ್ತಾರೆ. ನಮಗೆ ಇಲ್ಲಿ ಬೆಟ್ಟ ಹತ್ತಬೇಕಾದ್ರೆ ಒಬ್ಬರು ಸಿಗ್ತಾರೆ ದೊಡ್ಡವರು. ಅವ್ರನ್ನ ಕೇಳಿದ್ರೆ ನಾವು ಏನಾದರೂ ಚರಿತ್ರೆ ಐತಂತ. ಐತೆ, ಬಟ್ ನನಗೆ ಗೊತ್ತಿಲ್ಲ. ತುಂಬ ಹಳೇದಾದಂಥ ದೇವಸ್ಥಾನ, ನಮ್ಮ ತಾತನವರೆಲ್ಲ ಪೂಜೆ ಮಾಡ್ತಾಯಿದ್ರಲ್ಲಿ ಅಂತ ಹೇಳಿದ್ರು. ಈ ದೇವಸ್ಥಾನದ್ದು ತುಂಬ ಚರಿತ್ರೆ ಇದೆ ಅಂತೆ. ಆದರೆ ಇಲ್ಲಿ ನಾವು ಒಂದಿಬ್ಬರು ಮೂವರನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ, ನಮಗೆ ಸರಿಯಾದ ಮಾಹಿತಿ ಸಿಗಿಲ್ಲ. ಆದ್ದರಿಂದ ನಾವು ಹೆಂಗಂದ್ರೆ ಹಂಗೆ ಹೇಳೋಕ್ಕೂ ಬರೋದಿಲ್ವಲ್ಲ, ಅದಕ್ಕೆ ನಾವು ಏನೂ ಹೇಳ್ತಾ ಇಲ್ಲ. ನಿಮ್ಗೆ ಯಾರಿಗಾದರೂ ಈ yaguvakotte ಬಗ್ಗೆ ಮಾಹಿತಿ ಗೊತ್ತಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ಯಾರಾದರೂ ಹೊಸಬ್ರು ಬರೋರು ಇದ್ದರೆ ಅವ್ರಿಗೂ ಸ್ವಲ್ಪ ಯೂಸ್ ಆಗುತ್ತೆ. ಇಲ್ಲಿ ನೋಡಿ, ಒಂದು ಧ್ವಜಸ್ತಂಭ ಐತೆ ಮತ್ತು ಕೆಳಗಡೆ vishnu ಮೂರ್ತಿ ಐತೆ, ನೋಡ್ಬೋದು vishnu ಮೂರ್ತಿ. ಇದಿಷ್ಟು ನೋಡಿಕೊಂಡು ನಾವು ಬೆಟ್ಟ ಹತ್ತೋಣ ಈಗ, ಬನ್ನಿ. ಈ ಮೆಟ್ಲು ಹತ್ತೋದೆಲ್ಲ ನಾನು ಸ್ಪೀಡಲ್ಲಿ ಇಕ್ತೀನಿ, ಸ್ವಲ್ಪ ಒಂಚೂರು ಗಮನಿಸಿ ಯಾವ ಥರ ಐತೆ ಅಂತ. ಇವೆಲ್ಲ ಬಂದು ಹೊಸದಾಗಿ ಕೆತ್ತನೆ ಮಾಡಿರುವಂಥ ಮೆಟ್ಲು. ಇನ್ನೂ ಸ್ವಲ್ಪ ಕೆಲಸ ನಡೀತೈತೆ, ಇನ್ನೂ ಮುಗ್ದಿಲ್ಲ. ಅದು ನಾವು ಮೇಲೆ ಹೋದರೆ ಗೊತ್ತಾಗುತ್ತೆ. ವಿಡಿಯೋ ಸ್ವಲ್ಪ ಫಾಸ್ಟ್ ಮೋಡಲ್ಲಿ ಇಕ್ತೀನಿ, ಸ್ವಲ್ಪ ಗಮನಿಸಿ ಯಾವ ಥರ ಇರುತ್ತೆ ಅಂತ. ಇಲ್ಲಿ ಬರ್ತಾವ್ರಲ್ಲ ಆವಣ್ಣನೇ ನಾವು ಕೇಳಿದ್ದು ಈ ದೇವಸ್ಥಾನದ ಬಗ್ಗೆ ಮಾಹಿತಿ. ಅವರು ನಮಗೆ ಗೊತ್ತಿಲ್ಲಪ್ಪ, ನಮ್ಮ ಪೂರ್ವಜರೆಲ್ಲ ಇಲ್ಲಿ ಪೂಜೆ ಮಾಡ್ತಾಯಿದ್ರು, ಆದ್ದರಿಂದ ನಾವು ಮಾಡ್ಕೊ ಬರ್ತಾಯಿದ್ರಿ ಅಂತ ಹೇಳಿದರು. ಇನ್ನೊಂದೇನು ಅಂದರೆ, ಆ ಅಣ್ಣನಿಗೆ ಕಾಲು ಏನು ಡ್ಯಾಮೇಜ್ ಆಗಿತ್ತು, ಬೈಕಲ್ಲಿ ಏನೋ ಬಿದ್ದೋಗಿ ಏಟಾಗೈತೆ. ಹಾಸ್ಪಿಟ್ಲಲ್ಲಿ ತೋರಿಸ್ಕೊ ಬಂದಿದ್ದಾರೆ, ಇನ್ನೂ ಬ್ಯಾಂಡೇಜ್ ಎಲ್ಲ ಹಂಗೆ ಐತೆ. ಆದರೂ ನೋಡಿ ಬೆಟ್ಟನ ಸಲೀಸಾಗಿ ಹತ್ತಿ ಇಳೀತಾವ್ರೆ. ಆದರೆ ನಮ್ಗೆ ನೋಡಿ ಎಲ್ಲ ಕರೆಕ್ಟಾಗಿದ್ದರೂ ನಮಗೆ ಈ ಬೆಟ್ಟ ಹತ್ತಿ ಇಳಿಯೋಕ್ಕೆ ತುಂಬ ಕಷ್ಟ ಅನ್ನಿಸ್ತು. ಇನ್ನೊಂದೇನು ಗೊತ್ತಾ, ಆ ಅಣ್ಣನಿಗೆ ಕಾಲು ಏಟಾಗಿರೋದಕ್ಕೆ ಆ ಬೆಟ್ಟ ಹತ್ತಿದ್ರಂತೆ. ನಾರ್ಮಲ್ ಆಗಿದ್ದಿದ್ರೆ ಈ ಬೆಟ್ಟ ಹತ್ತಾ ಇರಲಿಲ್ಲಂತೆ. ನಮಗೇನಾದರೂ ಆ ಥರ ಆಗಿದ್ದಿದ್ರೆ ಫುಲ್ಲು ಬೆಡ್ ರೆಸ್ಟ್ ಮಾಡ್ತಾಯಿದ್ರು ಹಾಸ್ಪಿಟ್ಲಲ್ಲಿ. ಅದು ಬೇರೆ ವಿಷಯ ಬಿಡಿ. ಬನ್ನಿ ಈಗ ಮೇಲೆ ಹೋಗೋಣ.
ಇಲ್ಲಿಂದ ಕೆಳಗಡೆ ನೋಡಿದ್ರೆ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ. ನೋಡಿ, ಅಲ್ಲಿಂದ ನಾವು ಇಲ್ಲಿ ಗಂಟ ಹತ್ಕೊಂಡು ಬಂದಿದ್ರಿ. ಈಗೆಲ್ಲ ಸ್ವಲ್ಪ ಸೇಫ್ಟಿ ಐತೆ, ಆದರೆ ಮುಂಚೆ ಈ ಥರ ಸೇಫ್ಟಿ ಏನೂ ಇರಲಿಲ್ಲ. ಈ ಬೆಟ್ಟಕ್ಕೆ 2024ರ ತನಕನೂ ಚೆನ್ನಾಗಿರೋ ಮೆಟ್ಲಿರಲಿಲ್ಲ. ಈಗ 2024ರಿಂದ ಈಗ 25 ಅಲ್ವಾ, ಈಗಲೂ ಇನ್ನೂ ರೆಡಿ ಮಾಡ್ತಿದ್ದಾರೆ. ಅದಕ್ಕೂ ಮುಂಚೆನೂ ಈ ಬೆಟ್ಟ ಹತ್ತುತ್ತಿದ್ರಂತೆ. ಮತ್ತು ಈ ಹಳ್ಳಿ ಜನ ಅದು ಹೆಂಗೆ ಹತ್ತುತ್ತಾ ಇದ್ರೋ ಮೇಲೆ ಗೊತ್ತಾಗಿಲ್ಲ. ಬನ್ನಿ ಒಂದ್ಸಲ ನೋಡೋಣ ಅದು ಯಾವ ಥರ ಇರುತ್ತೆ ಅಂತ. ಇಲ್ಲಿ ನೋಡಿ, ನಮ್ಮ Chintamani ಜನ ಎಷ್ಟು ಬುದ್ಧಿವಂತರಿದ್ದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಬೆಟ್ಟದ ಮೇಲಿಂದ ನೀರು ಬಂದು ಇಲ್ಲೊಂದು ಕೊಳ ಥರ ಐತಲ್ವ, ಈ ಕೊಳದಾಗ ಬರುತ್ತೆ ನೋಡಿ. ಇಲ್ಲಿ ಮೇಲಿಂದ ಈ ನೀರನ್ನ ನಮ್ಮವರು ಕೆಳಗಡೆ ತಗೊಂಡು ಹೋಗ್ಬೇಕು. ಅದಕ್ಕೆ ಅವ್ರು ಯೂಸ್ ಮಾಡಿರೋ ಟೆಕ್ನಾಲಜಿ ನೋಡಿ, ಈ ಪೈಪಲ್ಲಿ ತಗೊಬಂದಿದ್ದಾರೆ. ಅಲ್ಲಿ ಒಳಗಡೆ ಮೋಟ್ರ್ ಇಟ್ಬಿಟ್ಟು ಮತ್ತು ಇಲ್ಲಿಂದ ಇಲ್ಲಿ ನಮಗೆ ನಡ್ಕೊಂಬರೋಕ್ಕೆ ಪೈಪ್ ಹಾಕಿದ್ರಲ್ವ, ಇದೇ ಪೈಪಲ್ಲೇ ಕೆಳಗೆ ಕಳಿಸ್ತಾ ಇದ್ದಾರೆ ನೀರು. ಅದಕ್ಕೆ ನಮ್ಮ Chintamani ಜನ ತುಂಬ ಬುದ್ಧಿವಂತರು ಅಂತ ಹೇಳೋದು. ಬನ್ನಿ ಈಗ ಇನ್ನೂ ಮೇಲೆ ಹೋಗೋಣ. ಇಲ್ಲಿ ಸೀಟುಗಳು ಕಾಣಿಸ್ತೈತಲ್ವ, ಇಲ್ಲಿಗೆ ಬಂದರೆ ನಾವು ಅರ್ಧ ಬೆಟ್ಟ ಹತ್ತದಂಗೆ ಆಗುತ್ತೆ. ಇಲ್ಲಿ ಪಾದಗಳಿದ್ದಾವೆ, ವೆಂಕಟರಮಣ ಸ್ವಾಮಿ ಪಾದಗಳು. ನಾವು ಇಲ್ಲಿ ತನಕ ಬಂದರೆ ಅರ್ಧ ಬೆಟ್ಟ ಬಂದಂಗೆ, ಇನ್ನೂ ಅರ್ಧ ಬೆಟ್ಟ ಮೇಲೆ ಹೋಗಬೇಕು. ಇಲ್ಲಿ ಬಂದು ನಮಸ್ಕಾರ ಹಾಕ್ಕೊಂಡು ಹೋಗೋಣ. ನಾವು ಇನ್ನು ಸ್ವಲ್ಪ ಮೇಲೆ ಬಂದರೆ ನಮಗೆ ಇಲ್ಲಿ ಕುತ್ಕೊಳಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಎಲ್ಲ ಸೀಟುಗಳೆಲ್ಲ ಹಾಕಿದ್ದಾರೆ. ಬಿಸಿಲೇನಾದರೂ ಇದ್ದರೆ ಇಲ್ಲಿ ಬಂದು ಕುತ್ಕೋಬೋದು ಅಂತ. ಈ ಬೆಟ್ಟ ಹತ್ತಬೇಕಂದ್ರೆ ಬೆಳಗ್ಗೆ ಟೈಮ್ ಹತ್ತಬೇಕು, ಯಾಕಂದರೆ ಇಲ್ಲಿ ಮರ ಗಿಡ ಆ ಥರ ಏನೂ ಇರಲ್ಲ, ಬೇರೆ ಬೆಟ್ಟದಲ್ಲಿದ್ದಂಗೆ. ಫುಲ್ಲು ಬಿಸಿಲಿರೋದ್ರಿಂದ ನೋಡಿ ಸೀಟೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಕುತ್ಕೊಳಕ್ಕೆ. ನಾವು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮತ್ತೆ ನಾವು ಎದ್ದು ಬಂದ್ರಿ. ನೋಡಿ, ಇಲ್ಲಿ ಬಂದು ಇನ್ನೂ ಸೈಡಲ್ಲೆಲ್ಲ ಪೈಪುಗಳೆಲ್ಲ ಮಾರ್ಕ್ ಮಾಡಿದ್ದಾರೆ. ಇನ್ನೂ ಕೆಲಸ ನಡೀತೈತೆ, ಇನ್ನೂ ಪೈಪುಗಳು ಹಾಕೋದೆಲ್ಲ ಪೆಂಡಿಂಗ್ ಐತೆ. ಇಲ್ಲಿಂದ ನಮಗೆ ವ್ಯೂ ಪಾಯಿಂಟ್ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ.
ಈ ಬೆಟ್ಟ ಹತ್ತೋಕ್ಕೆ ನಾನು ಒಂದು ತಿಂಗಳಿಂದ ಟ್ರೈ ಮಾಡ್ತಾಯಿದ್ದೆ. ಆದರೆ ಫೈನಲ್ ಇವತ್ತು ಜುಲೈ 15ನೇ ತಾರೀಕು ಬಂದಿದ್ದೀರಿ. ಮತ್ತು ಈ ವಿಡಿಯೋ ಬಂದು ನಾನು ಆಗಸ್ಟಲ್ಲಿ ಅಪ್ಲೋಡ್ ಮಾಡ್ಬೋದು, ಯಾಕಂದರೆ ನನಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟಾಗುತ್ತೆ. ಮತ್ತು ಇಲ್ಲಿಂದ ಪೈಪ್ಗಳು ಹಾಕಿದ್ದಾರೆ ನೋಡಿ. ಈ ಪೈಪ್ಗಳು ಹಾಕಿರೋದು ನಿಜವಾಗ್ಲೂ ತುಂಬ ಯೂಸ್ ಆಗುತ್ತೆ. ಯಾಕೆಂದರೆ ಎಲ್ಲ ಒಂದೇ ಥರ ಇರಲ್ವಲ್ಲ, ಸ್ವಲ್ಪ ವಯಸ್ಸಾಗಿರೋರು ಏನಾದರೂ ಬಂದ್ರೂ ಅವ್ರಿಗೂ ಹತ್ತಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಿ ಬಂದು ಒಂದು ಬಂಡೆ ಮೇಲೆ ನೋಡಿ ಶಂಖ, ಚಕ್ರ ಮತ್ತು ಮೂರ್ನಾಮನ ಕೆತ್ತನೆ ಮಾಡಿದ್ದಾರೆ. ಕೆತ್ತನೆ ಮಾಡಿ ಪೇಂಟ್ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಅಲ್ಲಿ ದೇವಸ್ಥಾನ ಐತಲ್ವ ಕೆಳಗಡೆ, ಅಲ್ಲಿಂದನೇ ಕಾಣಿಸುತ್ತೆ. ವಿಡಿಯೋದಲ್ಲಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ನೋಡ್ಕೊಂಡಿಲ್ಲ, ಕಾಣಿಸಲ್ಲ ಅನ್ಕೊತೀನಿ ಮೋಸ್ಟ್ಲಿ. ನೋಡಿ ಅಲ್ಲಿ ಇನ್ನೊಂದು ಬೋರ್ಡ್ ಥರ ಮಾಡಿಕ್ಕಿದ್ದಾರೆ, ಅಲ್ಲಿ ಲೈಟಿಂಗ್ ಎಲ್ಲ ಬರುತ್ತೆ. ಈ ನಾಮ ಬಂದು ನಮಗೆ ಕಡಪ ಮತ್ತು ಬೆಂಗಳೂರು ಹೈವೇ ಕಾಣಿಸುತ್ತೆ. ಯಾವುದು ಅಂದರೆ ಮುಂದೆ ಐತಲ್ವ ಅದು ಬಂದು ಲೈಟಿಂಗ್ ಬರುತ್ತೆ. ನಾವು ನೈಟ್ ಟೈಮು ಕಡಪದಿಂದ ಬೆಂಗಳೂರು ಬರಬೇಕಾದ್ರೆ ಕಾಣಿಸುತ್ತೆ. ಇನ್ನೇನು ನಾವು ಆಲ್ಮೋಸ್ಟ್ ಬೆಟ್ಟದ ತುದಿಗೆ ಬಂದಿದ್ರೆ ಅಲ್ಲಿ ಕಾಣಿಸ್ತೈತಲ್ವ ದೇವಸ್ಥಾನ ಅಲ್ಲಿರುತ್ತೆ. ನಾವು ಇನ್ನೇನು ಆಲ್ಮೋಸ್ಟ್ ಬಂದಿದ್ರಿ ಮೇಲೆ. ನಾವು ಫಸ್ಟು ಬಂದು ದೇವಸ್ಥಾನ ಹತ್ರ ಹೋಗಿಟ್ಟು ಬಂದು ಆಮೇಲೆ ನಾವು ಇಲ್ಲಿ ಪಕ್ಕದಲ್ಲಿ ಐತಲ್ವ ಆ ಮೂರು ನಾಮ ಅಲ್ಲಿ ಹೋಗೋಣ. ನಮ್ಮ ಟೈಮ್ಗೆ ಇವತ್ತು ಬಿಸಿಲಿಲ್ಲ. ಬಿಸಿಲೇನಾದರೂ ಇದ್ದಿದ್ದರೆ ನಮಗೆ ದೇವರು ಕಾಣಿಸ್ತಾ ಇದ್ರು. ಬಿಸಿಲು ಇಲ್ಲದೆ ಇರೋ ಕಾರಣ ನಮಗೆ ಸ್ವಲ್ಪ ಈಸಿ ಅನಿಸ್ತು. ನೋಡಿ ಇಲ್ಲಿ ದೇವಸ್ಥಾನದ ಮುಂದೆ ಒಂದು ಸ್ವಲ್ಪ ನೀರು ನಿಂತ್ಕೊಳಕ್ಕೆ ಕೊಳ ಥರ ಐತೆ. ಇಲ್ಲಿಂದ ನೋಡಿ ವ್ಯೂ ಯಾವ ಥರ ಕಾಣಿಸುತ್ತೆ ಅಂತ. ಬನ್ನಿ ಈಗ ದೇವಸ್ಥಾನ ನೋಡಿಕೊಂಡು ಬರೋಣ ಹೋಗಿ. ಯಾರೂ ಇಲ್ಲ, ಇಲ್ಲೂ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಜಸ್ಟ್ ಹೋಗಿ ನಾವು ದೇವಸ್ಥಾನ ನೋಡಿಕೊಂಡು ಬಂದ್ವಿ ಅಣ್ಣ ಅಷ್ಟೇ. ಇಲ್ಲಿ ಈ ದೇವಸ್ಥಾನಕ್ಕೆ ಬೇಕಾಗಿರುವಂಥ ಕಲ್ಲೆಲ್ಲ ಇದೇ ಬೆಟ್ಟದ ಮೇಲೇ ಕೆತ್ತನೆ ಮಾಡ್ಕೊತವ್ರೆ. ಅದು ತೋರಿಸ್ತೀನಿ ನಿಮಗೆ. ಈ ದೇವಸ್ಥಾನದ ಲೆಫ್ಟ್ ಸೈಡ್ ಬರುತ್ತೆ. ನಮಗೆ ಬೇರೆ ಕಡೆ ಎಲ್ಲಾದರೂ ದೇವಸ್ಥಾನ ಕಟ್ಟಬೇಕಂದ್ರೆ ಬೇರೆ ಕಡೆಯಿಂದ ನಾವು ತಗೊಬರ್ತೀರಿ ಕಲ್ಲನ್ನೆಲ್ಲ. ಆದರೆ ಇಲ್ಲಿ ಇವ್ರಿಗೆ ಆ ಥರ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಕಲ್ಲು ಚೆನ್ನಾಗಿರೋದ್ರಿಂದ ಇವರು ದೇವಸ್ಥಾನಕ್ಕೆಲ್ಲ ಈ ಬೆಟ್ಟದ ಕಲ್ಲೇ ಯೂಸ್ ಮಾಡ್ಕೊತಿದ್ದಾರಂತೆ.
ನೋಡಿ, ದೇವಸ್ಥಾನ ಒಳಗಡೆ ಈ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಬಟ್ ದರ್ಶನ ಮಾಡೋ ಅದೃಷ್ಟ ನಮಗಿಲ್ಲ ಅನಿಸುತ್ತೆ. ನೆಕ್ಸ್ಟ್ ಯಾವಾಗಾದರೂ ಫೆಬ್ರವರಿಲಿ ಜಾತ್ರೆ ಇರುತ್ತೆ ಇಲ್ಲಿ. ಆ ಟೈಮಲ್ಲಿ ಏನಾದರೂ ನಮಗೆ ಗೊತ್ತಾದರೆ ಬಂದು ವಿಡಿಯೋ ಮಾಡಿ ನಿಮಗೂ ತೋರಿಸ್ತೀರಿ. ಇಲ್ಲಿ ಒಂದು ಆಚರಣೆ ಇದೆ. ಶ್ರಾವಣ ಮಾಸದ ಮೂರನೇ ಶನಿವಾರ ಇಲ್ಲಿ ಕಾಣಿಸ್ತಾ ಐತಲ್ವ ನಮಗೆ ಬಂಡೆ, ಇದ್ರ ಮೇಲೆ ಜ್ಯೋತಿ ಬೆಳಗಿಸ್ತಾರಂತೆ. ಈ ಜ್ಯೋತಿ ಎಷ್ಟು ಚೆನ್ನಾಗಿ ಉರಿದ್ರೆ ಅಷ್ಟು ಚೆನ್ನಾಗಿರುತ್ತೆ ಅಂತ, ಅಂದರೆ ಈ ಸುತ್ತಮುತ್ತ ಹಳ್ಳಿ ಆಗಲಿ ಇವರೆಲ್ಲ ಅಷ್ಟು ಚೆನ್ನಾಗಿರ್ತಾರೆ ಅಂತ ನಂಬಿಕೆ. ಇದು ಬಂದು 100 ವರ್ಷಗಳಿಂದ ನಡ್ಕೊ ಬರ್ತೈತಂತೆ. ಅದು ಈ ಬಂಡೆ ಮೇಲೆ ಕೆತ್ತನೆ ಮಾಡಿದ್ದಾರೆ ನೋಡಿ. ನಿಮಗೆ ಸಮಯ ಇದ್ದರೆ ಅದನ್ನ ವಿಡಿಯೋ ಸ್ಟಾಪ್ ಮಾಡಿ ಓದ್ಕೋಬೋದು ನೀವು. ನೋಡಿ, ದೇವಸ್ಥಾನಕ್ಕೆ ಬೇಕಾಗಿರೋ ಬಂಡೆ ಎಲ್ಲ ಇಲ್ಲೇ ತಗೊಂಡಿದ್ದಾರೆ. ಇಲ್ಲೇ ಅಂದರೆ ಇಲ್ಲೇ ಅಲ್ಲ, ಇದೇ ಥರ ದೊಡ್ಡ ದೊಡ್ಡ ಬಂಡೆಗಳನ್ನೆಲ್ಲ ಕೊರೆದು ಇಲ್ಲಿ ದೇವಸ್ಥಾನಕ್ಕೆ ಯೂಸ್ ಮಾಡಿದ್ದಾರೆ. ನೋಡ್ಬೋದು, ದೇವಸ್ಥಾನಕ್ಕಿರೋ ಕಲ್ಲು ಮತ್ತು ಇಲ್ಲಿ ನಮ್ಮ ಪಕ್ಕದಲ್ಲಿರುವಂಥ ಕಲ್ಲು ಸೇಮ್ ಇದೆ. ಯಾರಾದರೂ ನಮ್ಮ ವಿಡಿಯೋ ನೋಡಿಕೊಂಡು ಈ ಬೆಟ್ಟ ಹತ್ತಕ್ಕೆ ಬರೋರಿದ್ದರೆ ದಯವಿಟ್ಟು ನೀವು ಒಂದು 2 ಲೀಟ್ರ್ ನೀರು ತಗೊಳ್ಳಿ, ಮತ್ತು ಸ್ನ್ಯಾಕ್ಸ್ ಆ ಥರ ಏನಾದರೂ ತಗೋ ಬಂದುಬಿಡಿ ಒಂದೇ ಸಲ. ಯಾಕಂದರೆ ಇಲ್ಲಿ ಸುತ್ತಮುತ್ತ ಏನೂ ಸಿಗಲ್ಲ ನಮಗೆ. ಆದ್ದರಿಂದ ನೀವು ಬರಬೇಕಾದ್ರೆ ತಗೋ ಬಂದುಬಿಡಿ. ಫ್ರೆಂಡ್ಸ್, ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೀರಿ. ಬನ್ನಿ, ಈಗ ಈ ದೊಡ್ಡದಾದ ನಾಮಗಳು ಯಾವ ಥರ ಕಾಣಿಸುತ್ತೆ ಫ್ರಂಟಿಂದ ನೋಡೋಣ. ನೋಡಿ, ಇವು ಬಂದು ನಮಗೆ ಮೇನ್ ರೋಡ್ಗೆ ಕಾಣಿಸುತ್ತೆ, ಬೈಪಾಸ್ಗೆ. ಇಲ್ಲಿ ಬಂದು ಈ ಮೂರು ನಾಮದ ಮುಂದೆ ನಮಗೆ ಒಂದು ದೊಡ್ಡದಾದ ದೀಪದ ಆಕಾರದಲ್ಲಿ ಒಂದು ನಮಗೆ ಹಳ್ಳ ಕಾಣಿಸುತ್ತೆ ನೋಡಿ. ಇಲ್ಲಿ ಕಲ್ಲಿನ ಮೇಲೆ ನಾನು ಹತ್ರಕ್ಕೆ ಹೋಗಿ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಇದು ನೋಡಿ ಒಳ್ಳೆ ದೀಪ ಇದ್ದಂಗೆ ಇರುತ್ತೆ ಇದು. ಇದು ಬಂದು ಮೂರು ನಾಮ ಅಲ್ಲೇ ಐತೆ ನೋಡಿ. ನೋಡಿ, ಆ ಸೆಂಟ್ರಲ್ ರೇಡಿಯಂ ಥರ ಹಾಕಿದಾರಲ್ವ, ಅದು ಬಂದು ನಮಗೆ ಬೆಳಕು ಥರ ಕಾಣಿಸುತ್ತೆ ರೋಡ್ಗೆ. ಅಲ್ಲಿ ದೂರದಲ್ಲಿ ಕಾಣಿಸ್ತೈತಲ್ವ ಆ ಬೆಟ್ಟ ಬಂದು ಮುರುಗಮಲ್ಲ ಬೆಟ್ಟ. ಆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.